ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿಯವರು ಲಕ್ಷ್ಮಿನ ಮುಗಿಸೋಕೆ ಸ್ಕೆಚ್ ಹಾಕಿದ್ರೆ ಇಲ್ಲಿ ಕಾವೇರಿನೇ ಮುಗಿಸೋಕೆ ಮತ್ತೊಬ್ಬರು ಸ್ಕೆಚ್ ಹಾಕಿದ್ದಾರೆ. ಹಾಗಿದ್ರೆ ಯಾರಪ್ಪ ಅದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಮಾತ್ರ ತನಗೆ ಎಲ್ಲದಕ್ಕಿಂತ ತನ್ನ ಹೆಂಡತಿನೇ ಮುಖ್ಯ, ಮಹಾಲಕ್ಷ್ಮಿನೇ ಮುಖ್ಯ ಅಂತ ಹೇಳಿ ತನ್ನ ಲೈಫ್ ಒಂದು ಥ್ರೆಟಲ್ಲಿ ಇದ್ರೂ ಕೂಡ ಅದನ್ನು ಕೂಡ ಲೆಕ್ಕಿಸದೆ ಲಕ್ಷ್ಮಿ ಹತ್ರ ಓಡಿ ಬರ್ತಾನೆ. ಇದರಿಂದಾಗಿ ಲಕ್ಷ ವೈಷ್ಣವ್ನ ಒಂದು ಲೈಫ್ಗೆ, ಒಂದು ಸಿಂಗಿಂಗ್ ಲೈಫ್ ಸ್ಟೈಲ್ಗೆ ಪೆಟ್ಟು ಬೀಳುತ್ತೆ. ಈ ಕಡೆ ಈವೆಂಟಿಂದಾನೆ ಒಂದು ವರ್ಷ ಬ್ಯಾನ್ ಆಗಬೇಕಾಗತ್ತೆ ವೈಷ್ಣವ್. ಇದರಿಂದಾಗಿ ಅಮ್ಮ ಅಪ್ಪ ಇಬ್ರಿಗೂ ಬೇಜಾರಾಗುತ್ತೆ. ಕೃಷ್ಣಕಾಂತ್ ಅವ್ರಿಗೂ ಕೂಡ ಲ ವೈಷ್ಣವ್ ತಗೊಂಡಿದ್ದು ರಾಂಗ್ ಡೆಸಿಷನ್ ಅಂತ ಅನ್ಸುತ್ತೆ. ತದನಂತರ ಕಾವೇರಿ ಅವರಂತೂ ಕೆಂಡಾಮಂಡಲ ಆಗಿದ್ದಾರೆ. ಚಿಂಗಾತ್ರಿ ಚಿಂಗಾರಿ ಹತ್ರ ಮಾತಾಡಿದ್ದೆ ಲಕ್ಷ್ಮಿನ ಮುಗಿಸ್ಬೇಕು, ಬಟ್ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಅದು ಸುಳಿವು ಸಿಗಬಾರ್ದು, ಆ ರೀತಿಯ ಆಕೆಯನ್ನು ಕ್ರಿಯೇಟಿವ್ ಆಗಿ ಮುಗಿಸ್ಬೇಕು ಅಂತ ಹೇಳ್ತಾರೆ. ಕ್ರಿಯೇಟಿವ್ ಅಂದರೆ ಬಾಲಿವುಡ್ ಫಿಲಿಮ್ ನೋಡ್ಕೊಂಬರ್ಬೇಕಾಗತ್ತೆ. ಎಲ್ಲಿಂದ ಕ್ರಿಯೇಟಿವಿಟಿ? ಸಾಯಿಸೋದ್ರಲ್ಲೂ ಕ್ರಿಯೇಟಿವಿಟಿನ ಮಾಡು ಅಂದಾಗ ಇಲ್ಲ ಅಂದರೆ ನಾನು ಸಿಕ್ಕ ಬೀಳಬೇಕಾಗತ್ತೆ. ಅದಕ್ಕೋಸ್ಕರನೇ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಬೇಕು, ನೀನು ಮೊದಲು ಎಲ್ಲ ರೀತಿ ಪ್ಲ್ಯಾನ್ ಮಾಡ್ಕೊ ಅಂತ ಹೇಳ್ತಾರೆ. ಅದರ ನಡುವೆಯಲ್ಲಿ ರಾವಣ ದಹನದ ನಾಟಕ ಇದೆ ಅನ್ನೋದು ಗೊತ್ತಾಗುತ್ತೆ. ವೈಷ್ಣವ್ ಲಕ್ಷ್ಮಿ ಪಾತ್ರಧಾರಿಗಳು ಅನ್ನೋದು ಈ ಕಡೆ ಕಾವೇರಿಗೆ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಆ ಒಂದು ನಾಟಕನೇ ಯೂಸ್ ಮಾಡಿಕೊಂಡು ಲಕ್ಷ್ಮಿನ ಮುಗಿಸ್ಬೇಕು ಅನ್ನೋದು ಇಲ್ಲಿ ಕಾವೇರಿಯವರ ಸ್ಕೆಚ್ ಆಗಿದೆ. ಅದೇ ಕಾರಣಕ್ಕೆ ಚಿಂಗಾರಿಗೆ ನೋಡು, ಆ ಒಂದು ರಾವಣ ದಹನಕ್ಕೆ ಬೇಕಾದಂಥ ಪಟಾಕಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸನ ನೀನೇ ಹೋಗಿ ತಗೋ, ತದನಂತರ ಪಟಾಕಿಯನ್ನು ಇಡು, ಆ ನಂತರ ಏನು ಮಾಡಬೇಕು ಅಂತ ಹೇಳ್ತೀನಿ. ಅಲ್ಲಿಗೆ ಲಕ್ಷ್ಮಿ ಎಂಟ್ರಿ ಕೊಡಬೇಕು, ಅದರ ಮುಖಾಂತರ ಆಕೆ ಸಾಯಬೇಕು, ಅದು ಒಂದು ಆಕ್ಸಿಡೆಂಟ್ ಆಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅದು ನಾವು ಮಾಡಿದ್ದು ಅನ್ನೋ ಸಣ್ಣ ಸುಳಿವು ಕೂಡ ಸಿಗಬಾರ್ದು ಅಂತ ಕಾವೇರಿ ಪಕ್ಕ ಪ್ಲಾನ್ ಮಾಡ್ತಾರೆ. ಬಟ್ ಇದರ ಸುಳಿವೇ ಗೊತ್ತಿಲ್ಲದೆ ಇರೋ ಲಕ್ಷ್ಮಿ ವೈಷ್ಣವ್ ಜೊತೆ ರಾಮಾಯಣ ನಾಟಕಕ್ಕೆ ಸಿದ್ಧತೆ ಮಾಡ್ಕೋತಿದ್ದಾರೆ. ನಾಟಕವನ್ನು ನೋಡೋದಕ್ಕೆ ಇಡೀ ವೈಷ್ಣವ್ ಫ್ಯಾಮಿಲಿ ಕಾವೇರಿ ಸಮೇತ ಅಲ್ಲಿಗೆ ಬಂದಿದೆ. ಕಾವೇರಿಯವರು ಮಗನ ಮುಂದೆ ನಿಂತರೂ ಕೂಡ ಮಗ ಮಾತನಾಡ್ತಿಲ್ಲ. ಮಗಂಗೆ ಅಮ್ಮ ಹೇಳಿದ್ದು ದುಡ್ಡು, ಆಸ್ತಿ, ಅಂತಸ್ತು ಅವುಗಳೇ ನೆನಪಾಗ್ತದೆ, ಅದೇ ಎಲ್ಲ ಅಲ್ವಾ, ಸಂಬಂಧಕ್ಕೆ ಬೆಲೆನೇ ಇಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ನೋಡು ಪುಟ್ಟ, ನೋಡು, ನಾನೇ ನಿನ್ನನ್ನು ಹೊಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ, ಬೇಜಾರು ಮಾಡ್ಕೋಬೇಡ, ಕ್ಷಮಿಸ್ಬಿಡು ಪುಟ್ಟ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಮಾತ್ರ ಕಾಣಿಸ್ತಾ ಇಲ್ಲ. Because ಇಲ್ಲಿ ಸೀತಾರಾಮ ನಾಟಕಕ್ಕೆ ಜಿಂಕೆ ಬೇಕಾಗಿರೋದ್ರಿಂದ ಒಂದು ಜಿಂಕೆ ಇಲ್ಲಿ ಲಕ್ಷ್ಮಿ ಮುಂದೆ ಹಾದು ಹೋಗುತ್ತೆ. ಅದನ್ನು ನೋಡಿದ್ದೆ ಅದರ ಹಿಂದೆ ಓಡಿ ಹೋಗ್ತಾಳೆ ಲಕ್ಷ್ಮಿ. ತದನಂತರ ಈ ಕಡೆ ಶಾಂತ ಅವರು ರಾಣಿ ಬೊಂಬೆಯನ್ನು ಹುಡ್ಕೋದಕ್ಕೆ ಮುಂದಾಗ್ತಾರೆ. ಪ್ರತಿಯೊಬ್ಬರ ಬ್ಯಾಗನ್ನು ಚೆಕ್ ಮಾಡ್ತಾರೆ, ಯಾರ ಬ್ಯಾಗಲ್ಲೂ ಕೂಡ ಕಾಣಿಸೋದಿಲ್ಲ. ಅದೇ ವಿಷಯವಾಗಿ ವೈಷ್ಣವ್ ಹತ್ರ ಬಂದು ಮಾತನಾಡ್ತಿದ್ದಾರೆ. ನೋಡಿ, ನಾವು ಕೂಡ ರಾಣಿ ಬೊಂಬೆನ ಹುಡ್ಕಿದ್ವಿ, ಬಟ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂದಾಗ ಪ್ಲೀಸ್ ಮೇಡಮ್ ಹುಡ್ಕೊಡಿ, ಅದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಏನಿದು, ನನ್ನ ಮಗ ಒಂದು ಬೊಂಬೆಗೋಸ್ಕರ ಇಷ್ಟು ರಿಕ್ವೆಸ್ಟ್ ಮಾಡ್ಕೋಬೇಕಾ ಅಂತ ಕಾವೇರಿಗೆ ಅನ್ನಿಸ್ತದೆ. ಜೊತೆಗೆ ಏನು ಮಗ್ನೆ, ಒಂದು ಬೊಂಬೆಗೋಸ್ಕರ ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ಯಲ್ಲ, ಅಂಥದ್ದು ಬೇಕಿದ್ರೆ ಎಷ್ಟು ಬೇಕಾದರೂ ಸಿಗತ್ತೆ, ತೊಗೊಂಡು ಬರ್ಬೋದು ಅಂತ ಹೇಳೋದಕ್ಕೆ ಅಮ್ಮನ್ನೇ ದುರ್ಗುರಾಯಿಸ್ಕೊಂಡು ನೋಡ್ತಿದ್ದಾನೆ ವೈಷ್ಣವ್. Because ಒಂದು ವ್ಯಾಲ್ಯೂ ಬಗ್ಗೆ ಕೂಡ ಕಾವೇರಿಯವರು ಬೆಲೆ ಕಟ್ಟೋಕೆ ಮುಂದಾಗ್ತಿದ್ದಾರೆ. ಆ ರಾಣಿ ಬೊಂಬೆನ ರಿಪ್ಲೇಸ್ ಮಾಡಲಿಕ್ಕೆ ಸಾಧ್ಯನಾ ಅನ್ನೋದು ವೈಷ್ಣವ್ಗೆ ಗೊತ್ತದ. ಹಾಗಾಗಿ ಇಲ್ಲಿ ಲಕ್ಷ್ಮಿಯಲ್ಲಿ ಹೌದು ಅಂತ ಅನ್ಕೊಂಡು ಹುಡ್ಕೊಂಡು ಹೋಗ್ತಾರೆ, ಶಾಂತವರೇ ಹೋಗ್ತಾರೆ. ಬಟ್ ಲಕ್ಷ್ಮಿ ತುಂಬಾನೇ ಶಾಕ್ ಆಗಿ ಒಳಗಡೆ ಬರ್ತಾಳೆ. ಯಾಕೆ ಏನು ಅಂತ ಕೇಳ್ತಿದ್ರೆ ಏನನ್ನು ಕೂಡ ಆಕೆ ಉತ್ತರಿಸ್ತಿಲ್ಲ. ಆದರೆ ತನ್ನನ್ನು ಮತ್ತೆ ಡಿಸ್ ಡಿಪ್ರೆಸ್ಡ್ ಆಗಿರ್ಬೋದು ಅಂತ ಅನ್ಕೋತಾರೆ ಅನ್ನೋ ಒಂದೇ ಕಾರಣಕ್ಕೆ ಏನೂ ಆಗಿಲ್ಲ ಅಂತ ಹೇಳ್ತಾಳೆ. ಬಟ್ ಲಕ್ಷ್ಮಿ ಏನೋ ನೋಡಿರ್ಬೋದು, ಏನೋ ಆಗಿರ್ಬೋದು, ಏನಾಯಿತು, ಏನು ಕತೆ ಯಾವುದನ್ನ ಕೂಡ ಕೂಡ ತೋರಿಸಿಲ್ಲ. ಇದರ ನಡುವೆ ವೈಷ್ಣವಿಂದ ಅವಳು ಕೇಳೋದು ಒಂದೇ ಮಾತು, ನಿಮ್ಮ ಪ್ರೀತಿ ಎಂದು ಕೂಡ ಹೀಗೆ ಇರತ್ತಲ್ವ, ನಿಮ್ಮ ಪ್ರೀತಿ ನನಗೆ ಹೀಗೆ ಸಿಗತ್ತಲ್ವಾ ಅಂತ. ಈ ಕಡೆ ವೈಷ್ಣವ್ ಕೂಡ ಖಂಡಿತ ರೀ, ಯಾವತ್ತೂ ನಾನು ನಿಮ್ಮ ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ದಾನೆ. ಇತ್ತ ಕಡೆ ಕಾವೇರಿಯವರು ಚಿಂಗಾರಿಗೆ ಕಾಲ್ ಮಾಡಿದ್ದೆ, ಪಟಾಕಿ ಆರ್ಡರ್ ನೀನೇ ತಗೊಂಡಿದ್ಯಾ, ಹಾಕ್ತಾ ಇದೆಯಾ, ಜೊತೆಗೆ ಒಂದು ರಾಣಿ ಬೊಂಬೆನ ಅಲ್ಲಿ ಇಡು, ರಾಣಿ ಬೊಂಬೆ ಇಟ್ಟರೆ ಖಂಡಿತ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ, ಆಗ ಅವಳನ್ನ ದಹನ ಮಾಡ್ಬೋದು ಅನ್ನೋ ಪ್ಲಾನ್ ಮಾಡ್ಕೋತಾರೆ. ರಾಣಿ ಬೊಂಬೆ ಥರನೇ ಇರೋದನ್ನ ಚಿಂಗಾರಿ ಮುಖಾಂತರ ಬೀದಿ ಬೀದಿ ಗಲ್ಲಿ ಗಲ್ಲಿ ಮಾರ್ಕ್ ಮಾರ್ಕೆಟನ್ನು ತಿರುಗಿಸಿ ಕ ತಗೊಂಡು ಬರ್ತಾರೆ. ಈ ಕಡೆ ಏನು ಮೇಡಮ್, ನಮ್ಮ ಮೇಡಮ್ ಒಂದಿನ ಈ ರೀತಿ ಅಲ್ದಿರಲಿಲ್ಲ, ನಾವು ಕೂತಲ್ಲೇ ಪ್ಲ್ಯಾನ್ ಮಾಡ್ತಿದ್ದೀವಿ, ನೀವೇನು ಬೀದಿ ಬೀದಿ ತಿರುಗಿಸ್ಬಿಟ್ರಲ್ಲ ನನ್ನ ಅಂದಾಗ ರಾಣಿ ಬೊಂಬೆ ಅದೇ ರೀತಿ ಇರಬೇಕು, ಯಾವುದೋ ಒಂದು ತಂದಿಟ್ರೆ ಅದು ಕೆಲಸ ಆಗೋದಿಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಅದೇ ರೀತಿಯಾಗಿ ಈ ಕಡೆ ಚಿಂಗಾರಿ ಕಾವೇರಿ ಪ್ಲಾನ್ ಪ್ರಕಾರ ರಾವಣನ ದಹನಕ್ಕೆ ಪಟಾಕಿಯನ್ನು ಹಾಕೋದ್ರ ಮುಖಾಂತರ ಅದರ ನಡುವೆ ಟೇಬಲ್ನ ಇಟ್ಟು ರಾಣಿ ಬೊಂಬೆಯನ್ನು ಇಟ್ಟಿದ್ದಾರೆ. ಸ್ಟೇಜ್ಗೆ ಕಾಣಿಸ್ಬೇಕು ಅದೇ ರೀತಿ ರಾಣಿ ಬೊಂಬೆಯನ್ನು ಅಲ್ಲಿ ಪ್ಲೇಸ್ ಮಾಡಿದ್ದಾರೆ. ಈ ಕಡೆ ನಾಟಕ ನಡೆಯೋಕೆ ಶುರು ಆಗ್ತದೆ, ಕತ್ತಲಾಗಿದೆ. ಇಡೀ ಆಶ್ರಮದಲ್ಲಿರ್ತಕ್ಕಂಥ ಮಾನಸಿಕ ಅಸ್ವಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಲಕ್ಷ್ಮೀ ವೈಷ್ಣವ್ ಜೊತೆ ಆ ಒಂದು ರಾಮಾಯಣ ನಾಟಕವನ್ನು ಮಾಡುವುದಕ್ಕೆ ಮುಂದಾಗ್ತಾರೆ. ಎತ್ತ ಕಡೆ ಕಾವೇರಿ ಫ್ಯಾಮಿಲಿ ಕೃಷ್ಣಕಾಂತ್ ಎಲ್ಲರೂ ಕೂಡ ಸೇರಿದ್ದಾರೆ. ಈ ಕಡೆ ಗಂಗಕ್ಕ ಮತ್ತು ಸುಪ್ರತಾ ಅವರಂತೂ ಫುಲ್ ಖುಷಿಯಾಗಿದ್ರೆ, ಈ ಕಡೆ ಕೃಷ್ಣಕಾಂತ್ ಅವರು ಏನು ಕಾವೇರಿ ಬರೋದೇ ಇಲ್ಲ, ಲಕ್ಷ್ಮೀ ನಾಟಕ ಮನೇಲೇ ನೋಡಿ ಸಾಕಾಗಿದೆ ಅಂತ ಹೇಳಿದೆ, ಆದರೆ ಇವಾಗ ನೋಡಿದೆ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ನನಗೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ ಕಾವೇರಿಯವರು. ಎಲ್ಲಿಗೆ ಹೋಗ್ತಿದ್ಯಾ, ನಾಟಕ ನೋಡ್ಕೊಂಡೇ ಹೋಗ್ಬೋದಲ್ವಾ ಅಂದಾಗ ನಾಟಕ ಮುಗಿಯೋ ತನಕನೂ ನಾನು ಹೋಗೋದಿಲ್ಲ ಅಂತ ಕಾವೇರಿ ಹೇಳ್ತಾರೆ. ಅವರ ಮಾತಿನಲ್ಲಿ ಲಕ್ಷ್ಮಿ ಅಂತ್ಯವಾಗತ್ತೆ, ಅದನ್ನ ನೋಡ್ಕೊಂಡೇ ನಾನು ಹೋಗ್ತೀನಿ ಅನ್ನೋದು ತುಂಬ ಸೂಕ್ಷ್ಮವಾಗಿ ಅರ್ಥ ಆಗತ್ತೆ. ಮತ್ತೆ ಚಿಂಗಾರಿಗೆ ಕನ್ಫರ್ಮ್ ಮಾಡ್ಕೋತಾರೆ, ಎಲ್ಲ ಪ್ಲಾನ್ ಆಗಿದೆ. ತದನಂತರ ಈ ಕಡೆ ನಾಟಕ ಕೂಡ ಶುರುವಾಗಿದೆ. ಈ ಕಡೆ ವೈಷ್ಣವ್ ಲಕ್ಷ್ಮಿಗೋಸ್ಕರ ಕಾಯ್ತಾ ಇದ್ರೆ ಅಲ್ಲಿ ಗಂಗಕ್ಕ ಬೇಗ ಸೀತಾಮಾತೆನ ಕರ್ಕೊಂಡು ಬನ್ರಪ್ಪ, ನಮ್ಮ ರಾಮಂಗೆ ವೆಯ್ಟ್ ಮಾಡೋಕೆ ಆಗ್ತಾ ಇಲ್ಲ ಅಂತ ರೇಗಿಸ್ತಿದ್ದಾರೆ. ಅಲ್ಲೂ ಕೂಡ ಅಲ್ಲಿ ವೈಷ್ಣವ್ಗೋಸ್ಕರ ಅಲ್ಲಿ ಸೀತಾಮಾತೆ ಕೂಡ ಬರ್ತಾರೆ. ಇಲ್ಲಿ ಸೀತಾಮಾತೆ ಮತ್ತು ರಾಮನ ಸೀತಾ ಕಲ್ಯಾಣ ಜರುಗ್ತದೆ. ಸೀತಾ ಕಲ್ಯಾಣದೊಂದಿಗೆ ಕತೆಗೆ ಚಾಲನೆ ಸಿಗುತ್ತೆ. ತದನಂತರ ಒಂದು ವೈಷ್ಣವ ರಾಮನ ಪಾತ್ರಧಾರಿಯಾಗಿ ನಿರ್ವಹಿಸ್ತಾ ಇರೋದ್ರಿಂದಾಗಿ ವನವಾಸಕ್ಕೆ ಹೋಗಬೇಕಾಗತ್ತೆ. ಈ ಕಡೆ ವೈಷ್ಣವ ವನವಾಸಕ್ಕೆ ಹೋಗಬೇಕಾದ್ರೆ ಲಕ್ಷ್ಮಿ ಕೂಡ ತಾನು ಕೂಡ ವನವಾಸಕ್ಕೆ ಬರ್ತೀನಿ ಅಂತ ಹೇಳಿ ವೈಷ್ಣವ್ ಜೊತೆಯಲ್ಲಿ ವನವಾಸಕ್ಕೆ ಹೋಗೋದು. ಆ ಒಂದು ವನವಾಸದ ನಡುವೆ ಲಕ್ಷ್ಮಣ ರೇಖೆಯನ್ನು ಹಾಕಿರ್ತಾರೆ ಲಕ್ಷ್ಮಿಗೆ. ತದ ನಂತರ ಇಲ್ಲಿ ಸೀತಾಮಾತೆಯನ್ನ ನೋಡಿ ಇಷ್ಟಪಟ್ಟಂತ ರಾವಣ ಬಂದಿದ್ದೆ ಸೀತಾಮಾತೆಯನ್ನ ಅಲ್ಲಿಂದ ಎಳ್ಕೊಂಡು ಎತ್ತಾಕೊಂಡು ಹೋಗಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಸೀತಾ ಮಾತೆಯನ್ನ ಎತ್ಕೊಂಡು ಹೋಗುದು. ತದನಂತರ ವಿಷಯ ಗೊತ್ತಾಗ್ತಿದ್ದಾಗೆ ವೈಷ್ಣವ ಅಂದರೆ ರಾಮ ಲಕ್ಷ್ಮಿನ ಹುಡ್ಕೊಂಡು ಸೀತಾಮಾತೆಯನ್ನ ಹುಡುಕೊಂಡು ಬರುವುದು. ಅದರ ನಡುವೆ ಆಂಜನೇಯನ ಆಗಮನ ಜೊತೆಗೆ ಎಲ್ಲ ರೀತಿಯ ಸಹ್ಯಾದ್ರಿ ಬೆಟ್ಟವನ್ನು ಏರಿ ಈ ಕಡೆ ಆಂಜನೇಯ ಲಕ್ಷ್ಮಿ ಬಳಿಗೆ ಹೋಗೋದು. ತದನಂತರ ಈ ಕಡೆ ರಾವಣನ ದಹನವಾಗ್ತದೆ. ಈ ಕಡೆ ವೈಷ್ಣವ್ ಕೂಡ ರಾಮನಾಗಿ ರಾವಣನ ದಹನಕ್ಕೆ ಸಿದ್ಧತೆಯಾಗಿದೆ. ಈ ಕಡೆ ರಾವಣನ ದಹಿಸುವುದ್ರ ಮೊದಲಾಗಿ ಈ ಕಡೆ ಲಕ್ಷ್ಮಿ ನಿಂತಿರ್ಬೇಕಿದ್ರೆ ಆ ಒಂದು ರಾವಣ ಇರ್ತಕ್ಕಂಥ ಬೊಂಬೆಯ ಹಿಂದೆ ಬೊಂಬೆ ರಾಣಿ ಬೊಂಬೆಯನ್ನ ನೋಡ್ಬಿಡ್ತಾಳೆ. ರಾಣಿ ಬೊಂಬೆ ನೋಡಿದೆ ಅದೇ ಸೀತಾಮಾತೆ ವೇಷದಲ್ಲಿ ಅಲ್ಲಿಂದನೇ ಖುಷಿಯಿಂದ ನನ್ನ ರಾಣಿ ಬೊಂಬೆ ಅಂತ ಓಡಿ ಹೋಗಿ ಅದೇ ಒಂದು ಬೊಂಬೆಯ ಬಳಿಗೆ ಹೋಗ್ಬಿಟ್ಲು. ಆದರೆ ವೈಷ್ಣವ್ಗೆ ಒಂದು ಸಣ್ಣ ಕುರು ಕೂಡ ಇಲ್ಲ. ಲಕ್ಷ್ಮಿ ಯಾವ ಬಳಿಗೆ ಹೋಗಿದ್ಲು ಅದೇ ರಾವಣನ ಬೊಂಬೆಗೆ ಈ ಕಡೆ ಬೆಂಕಿಯನ್ನ ಈ ಕಡೆ ಬಾಣವನ್ನ ಬಿಟ್ಟಿದೆ. ಅದನ್ನ ದಹಿಸೋಕೆ ವೈಷ್ಣವ್ ಮುಂದಾಗೆ ಬಿಟ್ಟ. ಒಮ್ಮೆಲೆ ಈ ಕಡೆ ಬಿಟ್ಟ ಬಾಣ ಒಂದು ಬೊಂಬಿನ ತಾಕಿದೆ, ರಾವಣನ ದಹನವಾಗ್ತದೆ. ಅದರ ನಡುವೆ ಒಳಗಡೆ ಲಕ್ಷ್ಮಿ ಸಿಕ್ಕಾಕೊಂಡಿದ್ದಾಳೆ. ರಾಣಿ ಬೊಂಬೆ ಜೊತೆ ಆಕೆ ಕೂಡ ಚೀರ್ತಾ ಇದ್ದಾಳೆ. ಅದನ್ನ ಸಹಿಸ್ಕೊಳಕ್ ಆಗ್ತಿಲ್ಲ. ಈ ಕಡೆ ಕಾವೇರಿ ದಿಲ್ ಖುಷಿ ಆಗಿದ್ರೆ ಈ ಕಡೆ ವೈಷ್ಣವ್ ಶಾಕ್ ಆಗಿದ್ದಾನೆ. ಅದರ ನಡುವೆ ರಾಣಿ ಬೊಂಬೆಯನ್ನ ಹಿಡಿದು ಆಂಜನೇಯ ವೇಷಧಾರಿಯಾಗಿ ಕೀರ್ತಿ ಆಗಮನದ ಜೊತೆಗೆ ಈ ಕಡೆ ಕಾವೇರಿ ಪ್ಲಾನ್ ಉಲ್ಟಾ ಮಾಡುವುದಕ್ಕೆ ಬಂದೇ ಬಿಟ್ಲು. ಕಾವೇರಿ ಅನ್ಕೊಂಡಿದ್ ಒಂದು, ಬಟ್ ಆಗಿದ್ದೊಂದು. ಕೀರ್ತಿ ಬರೋದ್ರ ಜೊತೆಗೆ ಕಾವೇರಿಗೆ ಬಿಗ್ ಶಾಕ್. ಫೈ ಲಕ್ಷ್ಮಿನ ಕಾಪಾಡೋದಕ್ಕೋಸ್ಕರ ಕೀರ್ತಿ ಎಂಟ್ರಿ ಕೊಟ್ಟಿದ್ದಾಯ್ತು. ಲಕ್ಷ್ಮಿನ ಆಪದ್ ಬಾಂಧವಳಾಗಿ ಕಾಪಾಡಿದ್ದು ಕೂಡ ಆಯಿತು.